शर्म करो, शर्म करो, शर्म करो, शर्म करो, प्राइम मिनिस्टर शर्म करो, शर्म नहीं तो डूब मरो, शर्म नहीं तो डूब मरो, शर्म करो, शर्म करो, शर्म करो, शर्म करो। यूपी पुलिस जिंदाबाद, सेक्युलरिज्म जिंदाबाद, सेक्युलरिज्म जिंदाबाद, मुर्दाबाद, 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 पार्शियलिटी मुर्दाबाद, पार्शियलिटी मुर्दाबाद, जिंदाबाद, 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 हिंदुस्तान जिंदाबाद, हिंदुस्तान जिंदाबाद। शर्म करो, शर्म।
ಮತ್ತು ಸಂಬಲ್ ಜಾಮಿಯಾ ಮಸ್ಜಿದಿ ವಿಚಾರವಾಗಿ Social Democratic Party of India ವತಿಯಿಂದ ಇದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ಯಾತಕ್ಕಾಗಿ ಅಂದರೆ, ಸುಮಾರು ಒಂದು ಸ್ವಲ್ಪ ದಿನ ಮುಂಚೆ ಒಂದು ಪಾರ್ಟಿ ಕೋರ್ಟ್ಗೆ ಹೋಗುತ್ತೆ. ಏನಂದರೆ, ಈ ಸಂಬಲ್ ಜಾಮಿಯಾ ಮಸ್ಜಿದಿ ವರಾಂಡ ಅಲ್ಲಿ ಹಳೇದು ಒಂದು ಹರಿಹರ ಮಸ್ಜಿ ಹರಿಹರ ಮಂದಿರ ಇತ್ತು ಅಂತ ಒಂದು ಕ್ಲೇಮ್ ಆಗಿ ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ಕ್ಲೇಮ್ ಕೇಳತ್ತೆ. ಅಂದರೆ ಇದಕ್ಕೆ ಆರ್ಕಿಯಾಲಜಿಕಲ್ ಸರ್ವೆಗೆ ಸರ್ವೆ ಕೊಡಿ ಅಂತ ಇದು ಕೇಳ್ಕೊಳತ್ತೆ. ಆ ಕೋರ್ಟು ಏನು ಆದೇಶ ಮಾಡುತ್ತೆ ಅಂದರೆ, ಇಮಿಡಿಯೇಟ್ ಸರ್ವೆ ಮಾಡಬೇಕಂತ ಆದೇಶ ಮಾಡುತ್ತೆ. ಇದರಲ್ಲಿ ನೋಡಬೇಕಿರೋದು ಏನಂದರೆ, ಕೋರ್ಟಲ್ಲಿ ಯಾವಾಗ ಒಂದು ಪಾರ್ಟಿ ರೆಪ್ರೆಸೆಂಟ್ ಕೊಡ್ತಾರೆ, ಪೆಟಿಷನರ್ ಒಂದು ಪೆಟಿಷನ್ ಕೊಡ್ತಾರೆ, ಅದಾದ ಮೇಲೆ ಯಾರು ಅಪೋಸಿಟ್ ಇರ್ತಾರೆ ಮತ್ತು ಯಾರ ಮೇಲೆ ಕ್ಲೇಮ್ ಇರ್ತಾರೆ ಅವ್ರಿಗೆ ಒಂದು ಅವಕಾಶ ಕೊಡಬೇಕು ಹೇಳ್ಕೊಳಕ್ಕೆ. ಇದು ಎಲ್ಲೂ ಒಂದು ಅವಕಾಶ ಸಿಕ್ಕಲ್ಲ, ಡೈರೆಕ್ಟಾಗಿ ಒಂದು ಸರ್ವೆಗೆ ಆದೇಶ ಮಾಡ್ತಾರೆ. ಆ ಸರ್ವೆಗೆ ಆದೇಶ ಮಾಡಿದ ತಕ್ಷಣವೇ, ಇವಾಗ ಎರಡು ಗಂಟೆಗೆ ಒಂದು ಆದೇಶ ಆದ ತಕ್ಷಣವೇ ನಾಲ್ಕು ಗಂಟೆಗೆ ಸರ್ವೆ ಟೀಮು ಮಸ್ಜಿದಿಯಲ್ಲಿರ್ತದೆ. ಅಂದರೆ ಒಂದು ಕಾಲ ಅವಕಾಶನೂ ಕೊಡಲ್ಲ ಸರ್ವೆ ಮಾಡೋಕ್ಕೆ. ಅಂದರೆ ಎಕ್ಸ್ಕಲೇಷನ್ ಕೆಲಸ ಇಮಿಡಿಯೇಟಾಗಿ ಪ್ರಾರಂಭ ಮಾಡೋಕ್ಕೆ ಹೊರಡ್ತಾರೆ. ಸೊ ನ್ಯಾಚುರಲಿ ಅದು ಏನಾದ್ರು ಆಗತ್ತೆ, ಒಂದು ಸಡನ್ನಾಗಿ ಒಂದು ಇನ್ಸಿಡೆಂಟು ಅಥವಾ ಏನಾದರೂ ಒಂದು ಪ್ರಕ್ರಿಯೆ ನಡೆದ್ರೆ ಒಂದು ವಾತಾವರಣ ಕೆಟ್ಟುತ್ತೆ. ಅಲ್ಲಿ ಲೋಕಲ್ ಆಗಿ ಅಲ್ಲಿ ಮಸ್ಜಿದಿಯವರು ಮತ್ತು ಆ ಯುವಕರು ಎಲ್ಲರೂ ಒಂದು ಟೆನ್ಷನ್ ಕ್ರಿಯೇಟ್ ಆಯಿತು. ಆ ಟೆನ್ಷನ್ ಕ್ರಿಯೇಟ್ ಆದ ಸಂದರ್ಭದಲ್ಲಿ ಇಮಿಡಿಯೇಟು ಪೊಲೀಸು ಲಾಠಿ ಚಾರ್ಜ್ ಮಾಡುತ್ತೆ. ಆ ಪೊಲೀಸು ಲಾಠಿ ಚಾರ್ಜ್ ಮಾಡೋ ಸಂದರ್ಭದಲ್ಲಿ ಫೈರಿಂಗ್ ಆಗುತ್ತೆ. ಆ ಫೈರಿಂಗಲ್ಲಿ ಸರಿಸುಮಾರು ಐದು ಯುವಕರು ಕೊಲೆ ಆಗ್ತಾರೆ. ಅಂದರೆ ಆ ಗುಂಡು ಗುಂಡಿಂದ ಅದು ಸಾವು ಸಾವಾಗ್ತಾರೆ. ಸೊ ಈ ಏನು ನಾವು ನೋಡಬೇಕಿರೋದಂದರೆ, ಇದು ಟೋಟಲ್ ಒಂದು ಕಾನ್ಸ್ಪಿರಸಿ. ಈ ಕಾನ್ಸ್ಪಿರಸಿ ಹಿಂದೆ ಯಾರಿದ್ದಾರೆ ಅಂತ ನಾವು ನೋಡಬೇಕಿದೆ. ಯಾಕಂದರೆ ಆ ಸರ್ಕಾರ ಮತ್ತು ಆ ಪೊಲೀಸ್ ಡಿಪಾರ್ಟ್ಮೆಂಟು ಅವ್ರು ಹೇಳೋದೇನೆಂದರೆ, ನಮ್ಮ ಕಡೆಯಿಂದ ಯಾವತ್ತೂ ಗುಂಡು ಹರಿದಿಲ್ಲ ಅಂತ ಹೇಳ್ತಾರೆ. ಅಂದರೆ ಗುಂಡು ಹೊಡೆದಿರೋದು ಯಾರು? ಇದು ತನಿಖೆ ಆಗಬೇಕು. ಇವಾಗ ತನಿಖೆಗೆ ಇವಾಗ ಒಂದು ಆದೇಶ ಮಾಡಿದ್ದಾರೆ, ಒಂದು ಜುಡಿಷಿಯಲ್ ಪ್ರೋಬ್ ಒಂದು ಮಾಡಿದ್ದಾರೆ. ಅಂದರೆ ಆವಾಗವರೆಗೆ ಈ ಏನು ಯುವಕರು ಬಲಿಯಾಗಿದ್ದಾರೆ ಈ ಗುಂಡಕ್ಕೆ, ಅವ್ರಿಗೆ ಪರಿಹಾರ ಕೊಡಬೇಕು ಅಂತ ನಾವು ಕೇಳ್ಕೊತೀವಿ.
ಇಮಿಡಿಯೇಟ್ ನಿಮಗೆ ಗೊತ್ತಿದೆ, ಇವಾಗ ಪೊಲೀಸೇನೇ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ನಮ್ಮ ನಮ್ಮ ಕಡೆಯಿಂದ ಇದು ಆಗಿಲ್ಲ ಅಂತ. ಸೊ ಆಗಿಲ್ಲ ಅಂದ ತಕ್ಷಣನೇ ನೀವು ಒಂದು ಪರಿಹಾರ ಕೊಡ್ಬೋದಿತ್ತು, ಯಾಕೆ ಪರಿಹಾರ ಕೊಟ್ಟಿಲ್ಲ? ಸೊ ಇದು ವಿಫಲತೆ ನಮ್ಮ ಈ ಏನು ಯು ಪಿ ಸರ್ಕಾರ ಇದೆ ಅದು ವಿಫಲತೆ ತೋರಿಸುತ್ತೆ. ಮತ್ತು ಇಮಿಡಿಯೇಟ್ ಒಂದು ಸರ್ವೆ ಕೊಟ್ಟ ತಕ್ಷಣವೇ ಹೈಕೋರ್ಟ್ಗೆ ಒಂದು ನಾವು ಹೋಗೋಕ್ಕೂ ಅವಕಾಶ ಕೊಡಲ್ಲ. ಅಂದರೆ ಇದೆಲ್ಲ ವಾತಾವರಣ ನೋಡಿದ್ರೆ ಒಂದು ಕಾನ್ಸ್ಪಿರಸಿ ಇದೆ. ಇದು ಬಿ ಜೆ ಪಿ ಸರ್ಕಾರ ಮತ್ತು ಇದು ಹಿಂದೆ ಯಾರಿದ್ದಾರೆ ಅಂತ ಅದು ತನಿಖೆ ಆಗಬೇಕು, ಅವ್ರ ಮೇಲೆ ಕಠಿಣ ಕ್ರಮಗಳು ಆಗಬೇಕಂತ ಆಗ್ರಹ ಮಾಡಿಕೊಂಡು ದೇಶಾದ್ಯಂತ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರೋದು Social Democratic Party of India ವತಿಯಿಂದ ಇವತ್ತು ಬೆಂಗಳೂರಲ್ಲಿ ನಾವು ಹಮ್ಮಿಕೊ ಹಮ್ಮಿಕೊಂಡಿದ್ದೀವಿ.
ಸರ್, ತಮ್ಮ ಹೆಸರು, ತಮ್ಮ ಡೆಸಿಗ್ನೇಷನ್?
ಇವಾಗ ನಮಗೆ ನ್ಯಾಯ ಸಿಕ್ಕವರೆಗೆ ನಾವು ಇದು ಹೋರಾಟವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರ್ತೀವಿ. ಬೇರೆ ಬೇರೆ ಹಂತದಲ್ಲಿ ಏನೇನು ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು, ಪ್ರತಿಭಟನೆ ಹಮ್ಮಿಕೊಳ್ಬೇಕು, ಅದು ಹಮ್ಮಿಕೊಳ್ತೀವಿ. ಇದು ನ್ಯಾಯ ಸಿಗ್ಬೇಕಂತ ನಾವು ಹೋರಾಡ್ತಾ ಇದ್ದೀವಿ. ನಾನು ಮುಜಾಹಿದ್ ಪಾಷಾ, ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ.
ಉತ್ತರ ಪ್ರದೇಶದಲ್ಲಿ ಏನು ಜಾಮಾ ಮಸ್ಜಿದು ಜಾಮಾ ಮಸ್ಜಿದು ಅದ್ರ ಮೇಲೆ ಸರ್ವೆ ಅಂತ ಬಂತು. ಆ ಸರ್ವೆದಲ್ಲಿ ಸರ್ವೆ ಮಾಡೋಕೆ ಹೋಗುವಾಗ ಗಲಾಟೆ ಆಗಿ ಏನು ಐದು ಜನನ ಗುಂಡಿಗೆ ಸಾಯಿಸಿದ್ದಾರೆ. ಅದ್ರ ವಿರುದ್ಧ ನಾವು ಪ್ರತಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನೀವು ನೋಡಿದ್ರೆ ಉತ್ತರ ಪ್ರದೇಶದಲ್ಲಿ ಅದೇನು ಯಾರೋ ಒಬ್ರು ಪಿಟಿಷನ್ ಹಾಕಿದ್ದಾರೆ, ಆ ಪಿಟಿಷನ್ ಅವ್ರ ಪ್ರೇಯರಲ್ಲಿ section eighteen under section eighteen right to access ಅಂತ ಕೇಳಿರೋದು ಪ್ರೇಯರಲ್ಲಿ. ಆದರೆ ಕೋರ್ಟು ಅಲ್ಲಿ ಅವ್ರಿಗೆ ಸರ್ವೆ ಆರ್ಡರ್ ಮಾಡಿದ್ದಾರೆ. ಆ ಸರ್ವೆ ಮಾಡ್ರ ಆರ್ಡರ್ ಮಾಡಿದ ತಕ್ಷಣ ಅದೇ ದಿವಸ ಒಂದು ದಿವಸ ಎರಡು ದಿವಸದಲ್ಲೇ ಸರ್ವೆ ಆಗಿದೆ. ಸರ್ವೆ ಆದ ತಕ್ಷಣ ಅಲ್ಲಿ ಪೊಲೀಸ್ ಇಂಟೆಲಿಜೆನ್ಸ್ ಕಂಪ್ಲೀಟ್ಲಿ ಫೇಲ್ಯೂರ್ ಆಗಿದೆ. ಅಲ್ಲಿ ಯಾರೋ ಬಂದು ಕಲ್ ತೂರಾಟ ಕಲ್ ತೂರಾಟ ಮಾರಿ ಮಾಡಿದ್ದಾರೆ. ಆ ಕಲ್ ತೂರಾಟದಲ್ಲಿ ಅಮಾಯಕರು ಏನು ರಸ್ತೆದಲ್ಲಿ ಹೋಗೋರು ಅಮಾಯಕರಿಗೆ ಪೊಲೀಸರು ಗುಂಡ ಹಾಕಿ ಸಾಯಿಸಿದ್ದಾರೆ. ಅದಕ್ಕೆ ನಾವು ಕಂಡಕ್ಟ್ ಮಾಡ್ತೀವಿ, ಆ ಗಲಾಟೆ ಕಂಡಕ್ಟ್ ಮಾಡ್ತೀವಿ. ಆ ಪೊಲೀಸ್ ಗುಂಡ ಏನು ಗೋಲಿ ಗುಂಡಿಗೆ ಸಾಯಿಸಿದ್ದಾರೆ, ಅದಕ್ಕೂ ನಾವು ಕಂಡಕ್ಟ್ ಮಾಡ್ತೀವಿ. ಪೊಲೀಸ್ ಬೇಕಂದ್ರೆ ಲಾಠಿ ಚಾರ್ಜ್ ಮಾಡಬೇಕಾಗಿತ್ತು, ಇಲ್ಲಾಂದ್ರೆ ಬೇರೆ ಎಕ್ಸ್ ಎಕ್ಸ್ ಎಕ್ಸ್ಟ್ರಾ ಫೋರ್ಸ್ ತೊಗೊಂಬಂದು ನಿಲ್ಲಿಸ್ಬೇ ಮಾಡಬೇಕಾಯ್ತು. ಆದರೆ ಗುಂಡಿಗೆ ಪ್ರಶ್ನೆ ಇರಲಿಲ್ಲ, ಅದನ್ನು ನಾವು ಕಂಡಕ್ಟ್ ಮಾಡ್ತೀವಿ.
ಸರ್, ಈಗ ಪ್ರತಿಭಟನೆ ಮುಂದೆ ಮುಂದುವರೆದ ಭಾಗವಾಗಿ ಏನು?
ನಾವು ಈ ಪ್ರತಿಭಟನೆ ಇಲ್ಲಿ ನಮ್ಮ ಇದು ಇಲ್ಲಿಲ್ಲ, ಇಡೀ ದೇಶದಂತ ನಾವು Social Democratic Party of India ಪ್ರತಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಇಲ್ಲಿಗೆ ನಿಲ್ಲಿಸಲ್ಲ. ನಾವು ಆ ಐದು ಜನ ಅಮಾಯಕರು ಯಾರು ಸತ್ತಿದ್ದಾರೆ ಅವ್ರಿಗೆ ತಲಾ ಐವತ್ತು ಲಕ್ಷ ರೂಪಾಯಿ ಕಾಂಪನ್ಸೇಷನ್ ಕೊಡಬೇಕಂತ ನಾವು ಕೇಳ್ಕೊಳ್ತಿದ್ದೀನಿ. ಈ ಪ್ರತಿಭಟನೆ ಇಲ್ಲಿಗೆ ನಿಲ್ಲಲ್ಲ, ಈ ಲೀಗಲ್ ಪ್ರೊಸೆಸಲ್ಲಿ ನಾವು ಏನು ಹೆಲ್ಪ್ ಆಗುತ್ತೆ ಅದು ಮಾಡ್ಕೊಡ್ತೀವಿ.
ತಮ್ಮ ಹೆಸರು, ಡೆಸಿಗ್ನೇಷನ್?
ನಮ್ಮ ಹೆಸರು ಸೈಯದ್ ಮಹಬೂಬ್ ಅಂತ, ಬೆಂಗಳೂರು ಸೌತ್ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟು.